ಈ ಸಾವಿನ ಮನೆಗಳೆಲ್ಲ ಆಗೋ ಹಾಸ್ಯಗಳು ಹೇಳ್ಬೋದಾ?
ತುಂಬ ಇದಾವೆ ಸಾವಿನ ಮನೆಗಳ ಹಾಸ್ಯಗಳು ತುಂಬ ಆಗ್ತವೆ. ಅದರಲ್ಲೂ ಈ ಕೆಲವು ಕಡೆ ವಾಡಿಕೆ ಏನಂದರೆ ಈ ಅಳಬೇಕಂತ ರೂಲ್ಸ್. ಈ ನಮ್ಮ ಬೆಂಗಳೂರು ಸಿಟಿ ಕಡೆ ಕೆಲವರು ಕಾಸು ಕೊಟ್ಟು ಅಳ್ಸೋಕೆ ಶುರು ಮಾಡ್ಕೊಂಬಿಟ್ಟವ್ರೆ ಇತ್ತೀಚೆಗೆ.
ಹ್ಮ್.
ಕರ್ಕೊಂಬರೋ ಸ್ವಲ್ಪ ಒಳ್ಳೆಯವ್ರು ಕರ್ಕೊಂಬಂದು ಅಳಿಸಿದ್ರೆ ಪರವಾಗಿಲ್ಲ, ಈ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಸ್ಬಿಟ್ಟು ಕರ್ಕೊಂಬಂದ್ಬಿಟ್ರೆ ಅವ್ರಿಗೆ ಹೆಸ್ರುಗಳೇ ಕನ್ಫ್ಯೂಸು. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ, ಮುನಿಯಪ್ಪ ಸತ್ತೋಗವನೆ, ಅವ್ನು ಮರಿಯಪ್ಪ ಅಂತ ಬಡ್ಕಂತವನೆ. ಅವ್ನು ಬರ ಹೊಡಿತೀನಿ, ಮರಿಯಪ್ಪ ಇನ್ನೂ ಬದುಕನ್ಕೊಳೋ ಮುನಿಯಪ್ಪ ಅನ್ನುವಂಥವನಂತ. ಸಾವಿನ ಮನೆ ತಡ್ಕೋಬೇಕು, ನಮಗೆ ನಗು ಬರ್ತಿದೆ, ಯಾಕಂದ್ರೆ ನಾನು ಸತ್ತೋಗ್ರನ್ನ ಹೆಸ್ರು ಬಿಟ್ಟು ಬೇರೆ ಹೆಸ್ರು ಹೇಳ್ತಾ ಅವನಲ್ಲಪ್ಪ ಅಂತ.
ಹ್ಮ್.
ಅವೆಲ್ಲ ಆಗ್ತದೆ. ಮತ್ತು ಯಾರೋ ಒಬ್ಬ ಬಂದ, ಸಾರ್ ಸರ್ ನಿಮ್ಮದು ಒಂದು ವಿಸಿಟಿಂಗ್ ಕಾರ್ಡ್ ಕೊಡಿ ಕಾರ್ಯಕ್ರಮ ಮಾಡುವಾಗ ಕೊಟ್ಟೆ. ಹ್ಞೂ ಒಂದು ಫಂಕ್ಷನ್ ಅದೇ ಹೇಳ್ತೀನಿ, ಇನ್ನೊಂದು ತಿಂಗಳು ಆಗ್ಬೋದು ಅಂತ. ಏನು ಫಂಕ್ಷನ್ ಅಂತೆ ನಾನು? ತಿಥಿ ಅಂತ. ತಿಥಿ ಹನ್ನೊಂದು ದಿವ್ಸಕ್ಕಲ್ವ ಆಗೋದು, ತಿಂಗಳು ಯಾವುದೇ ಅದು ಅಂದೆ. ನೋಡಿ ನನಗೆ ಅಂತ ಕಾಮಿಡಿ ಮಾಡ್ದ ಅವನು. ಏ ನಮ್ಮ ಫ್ರೆಂಡ್ ಒಬ್ಬ ಹೆಂಡತಿ ಜೊತೆ ಜಗಳ ಕಾಯ್ದ್ಬಿಟ್ಟು ಪಾಯ್ಸನ್ ತಗೊಂತೀನಿ ಅಂದವನೇ, ಅವ್ನು ತಗೊಂಡ್ರೆ ನಿಂಗೆ ಹೇಳ್ತೀನಿ ಅಂತ. ನಮಗೂ ಕಾಮಿಡಿ ಮಾಡ್ತಾರೆ ಸರ್ ಜನ, ನಮಗೂ ಕಾಮಿಡಿ ಮಾಡ್ತಾರೆ.